ಅಂಗನವಾಡಿ ಕಾರ್ಯಕರ್ತೆಯರ ವಿವಿಧ ಬೇಡಿಕೆಗಳು ಮತ್ತು ವಿಶೇಷವಾಗಿ ಅಂಗನವಾಡಿ ಸೇವೆಗಳಲ್ಲಿ ಮುಖ ಗುರುತಿಸುವಿಕೆ ವ್ಯವಸ್ಥೆ ಕಡ್ಡಾಯ, ಅನುಷ್ಠಾನದಲ್ಲಿನ ಸವಾಲುಗಳ ಕುರಿತಾದ ಸಮಸ್ಯೆಗಳ ಸಂಬಂಧಿಸಿದಂತೆ ಸಂಸತ್ತಿನಲ್ಲಿ ಪ್ರಸ್ತಾಪ ಮಾಡಬೇಕು ಎಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕರ ಫೆಡರೇಷನ್ ತಾಲೂಕು ಸಮಿತಿ ಮುಖಂಡರು ನಗರದ ಸಂಸದ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದರು. ಭಾರತದಲ್ಲಿ ಮಾನವ ಅಭಿವೃದ್ಧಿ ಸೂಚ ಸೂಚಕಾಂಕಿರುವ ಏಕೈಕ ಯೋಜನೆ ಐಸಿಡಿಎಸ್ ಮಾತ್ರ ಯೋಜನೆಗೆ ಇಂದು ಐವತ್ತು ವರ್ಷಗಳು ಬರುತ್ತಿದೆ. ಈ ಯೋಜನೆಯನ್ನು ಸರಕಣಿಸಿ ಫಲಾನುಭವಿಗಳನ್ನು ಆಕರ್ಷಿಸಲು ಸರ್ಕಾರ ಕ್ರಮಗಳನ್ನು ರೂಪಿಸಬೇಕಿತ್ತು. ಆದರೆ ಅದರ ಬದಲಾಗಿ ಸಂಕೀರ್ಣಗೊಳಿಸಲಾಗಿರುತ್ತದೆ. ಯಾವುದೇ ಸೌಲಭ್ಯಗಳನ್ನು ಕೊಡದೆ ಮುಖಚಾರ್ಯ ಗುರುತಿಸುವ ಕ್ರಮ ಅಳವಡಿಸಿದ್ದರಿಂದ ಕೇಂದ್ರ ಮಟ್ಟದಲ್ಲಿ ಹಲವಾರು ಸಮಸ್ಯೆಗಳನ್ನು ಅನುಭವಿಸುವಂತಾಗಿದೆ. ಎಫ್ಆರ್ಎಸ್ ಪದ್ಧತಿಯನ್ನು ಕೈಬಿಡಬೇಕು, ಇಲ್ಲವೇ ಎಲ್ಲ ಚಟುವಟಿಕೆಗಳನ್ನು ಅಂಗನವಾಡಿ ಕೇಂದ್ರಗಳಿಗೆ ಒದಗಿಸಿ ವೈಫೈ ವ್ಯವಸ್ಥೆ ಮಾಡಬೇಕು. ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಅಂಗನವಾಡಿ ಕಾರ್ಯಕರ್ತೆಯರು ಪೂರ್ಣ ಅವಧಿ ಉದ್ಯೋಗಿಗಳಾಗಿದ್ದು ಅವಿನ ಪ್ರಕಾರ ಅಂಗನವಾಡಿಕಾರರಾಗಿರುತ್ತಾರೆ. ಅವರನ್ನು ವರ್ಗ ಸಿ ಮತ್ತು ವರ್ಗ ಡಿ ಉದ್ಯೋಗಿಗಳೆಂದು ಈತನ ಅನುಸರಣೆಗಳು ಪಿಎಫ್, ಪಿಎಸ್ಐ ಮತ್ತು ಪಿಂಚಣಿ ಸೇರಿದಂತೆ ಎಲ್ಲ ಪ್ರಯೋ ಪ್ರಯೋಜನಗಳನ್ನು ನೀಡಬೇಕು. ಡಿಎ ತುಟ್ಟಿ ಮತ್ತೆ ಹಾಗೂ ಪ್ರಭಾರ ಭತ್ಯೆ ಹೆಚ್ಚಳ ಮಾಡಬೇಕು. ಚಟುವಟಿಕೆ ಆಧಾರದಲ್ಲಿ ಪ್ರೋತ್ಸಾಹ ಹಣ ನೀಡುತ್ತಿದ್ದು ಅದನ್ನು ಕೈಬಿಡಬೇಕು ಹಾಗೂ ಕಾಯಂ ಮಾಡಿ ಕನಿಷ್ಠ ವೇತನ ಜಾರಿ ಮಾಡಬೇಕು. ಕಳೆದ ಹತ್ತು ವರ್ಷಗಳಿಂದ ಗೌರವಧನ ಹೆಚ್ಚಿಸಿರುವುದಿಲ್ಲ. ನಾಲ್ಕು ಸಾವಿರದ ಐನೂರು ರೂಪಾಯಿ ಕಾರ್ಯಕರ್ತ, ಎರಡು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಸಹಾಯಕಿ. ಈಗಿನ ಗೌರವಧನದಲ್ಲಿ ಜೀವನ ನಡೆಸಲು ಸಾಧ್ಯವಿಲ್ಲ. ಗೌರವಧನ ಹೆಚ್ಚಿಸಿ ಕಾಯಂ ಮಾಡಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಸುಲೋಚನಾ, ಆದಿಲಕ್ಷ್ಮಿ, ರತ್ನಮ್ಮ, ಸಾವಿತ್ರಿ ಸೇರಿದಂತೆ ಉಪಸ್ಥಿತರಿದ್ದರು.
ಸುಪ್ರೀಂ ಕೋರ್ಟ್ ಆದೇಶ ಜಾರಿಯಾಗಲಿ, ಜಾರಿಯಾಗಲಿ. ಮತ್ತು ಮತ್ತು.
ರಾಯಚೂರು ಜಿಲ್ಲೆಯಾದ್ಯಂತ ಸಿಂಧನೂರು, ತುರ್ವಿಹಾಳ್ ಮತ್ತು ಮಸ್ಕಿ ಮತ್ತು ಮಾನ್ವಿ, ಸಿರವಾರ, ಲಿಂಗಸ್ಗೂರು ಎಲ್ಲ ತಾಲೂಕಿನಿಂದ ನಾವು ಇವತ್ತು ಮಾನ್ಯ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಜಿ ಕುಮಾರ್ ಸರ್ ಅವರಿಗೆ ಒಂದು ಮನವಿ ಪತ್ರ ಕೊಡಲಿಕ್ಕೆ ಬಂದಿದ್ದೇವೆ. ಕಾರಣ ಇಷ್ಟೇ, ನಾವು ಇವತ್ತಿಗೆ ನಾವು ದುಡಿತಾ ಇರತಕ್ಕಂಥ ಐವತ್ತು ವರ್ಷ ಸಂಭ್ರಮವನ್ನು ಆಚರಿಸೋ ಹೊತ್ತಾಯಿತು. ಇನ್ನವರೆಗೂ ನಮಗೆ ಕೇಂದ್ರದಿಂದ ಸರಿಯಾದ ಗೌರವಧನ ಸಿಕ್ಕಿಲ್ಲ. ಯಾಕಂತಂದರೆ ಹಲವಾರು ಕೆಲಸಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ ಐವತ್ತು ವರ್ಷದಿಂದ. ಈಗಾಗಲೇ ಎಷ್ಟೋ ಜನ ಬರೀ ಕೈಲಿ ರಿಟೈರ್ಡ್ ಆಗಿ ಹೋಗಿದ್ದಾರೆ, ಅವರಿಗೆ ಗ್ರ್ಯಾಚ್ಯುಟಿ ಸಹ ಇಲ್ಲ. ಮತ್ತು ನಾವು ಈಗ ಮಾಡ್ತಕ್ಕಂಥ ಕೆಲಸ ಭಾಳಷ್ಟಾಗಿದೆ. ಈ ಎಫ್ ಆರ್ ಎಸ್ ಅನ್ನೋ ಒಂದು ಏನಿದೆಯಲ್ಲ, ಅದನ್ನು ಕೇಂದ್ರ ಸರ್ಕಾರದವ್ರು ತಂದಿದ್ದಾರೆ. ಅದಕ್ಕೆ ಭಾಳಷ್ಟು ನಮ್ಮ ಕಾರ್ಯಕರ್ತೆಯರು ಬಲಿಯಾಗಿದ್ದಾರೆ. ಯಾಕಂತಂದರೆ ಕೆಲವರಿಗೆ ಮೋನ ಮೊಬೈಲ್ ಯೂಸ್ ಮಾಡ್ತಾ ಬರ್ಲಾರ್ದ ಪರಿಸ್ಥಿತಿಯೂ ಇದ್ದಾರೆ. ಈಗಾಗಲೇ ನಮಗೆ ಏಳನೇ ಕ್ಲಾಸ್, ಹತ್ತನೇ ಕ್ಲಾಸ್ ತೊಗೊಂಡಿರ್ತಕ್ಕಂಥವರಿಗೆ ಈಗಾಗಲೇ ಮೊಬೈಲ್ ಈ ವಿಷಯ ಕಂಡರೆ ಭಾಳಷ್ಟು ತೊಂದರೆ ಆಗ್ತಿದೆ. ಕಣ್ಣು ಹೋಗಿದ್ದಾವೆ, ಟೆನ್ಷನ್ ಇದೆ. ಆಮೇಲೆ ಒ ಟಿ ಪಿ ಸಂಬಂಧ ಜನರಲ್ಲಿ ನಾವು ಹೋದೆವು ಅಂದ್ರೆ ನೀವು ಒ ಟಿ
ಭಾಳ ಆಗಲಿ ನಮ್ಮ ಅಂಗನವಾಡಿ ಕಾರ್ಯಕರ್ತರ ಪರವಾಗಿ ಧ್ವನಿ ಎತ್ತಬೇಕು ಹಾಗೂ ನಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಹುಡುಕಿಸಿದಾಗೆ ಅದರಿಂದ.
ಒಂದು ಲಾಭ ಆಗೋ ನೋಡ್ಕೋಬೇಕು. ಯಾಕಂದರೆ ನಾವು ಬಹಳ ಅಂಗನವಾಡಿ ಕಾರ್ಯ ಬಹಳ ಕಷ್ಟ ನಷ್ಟಗಳನ್ನು ಎದುರಿಸ್ತಾ ಇದ್ದೇವೆ. ಆಗ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ, ಇದು ಯಾವುದೇ ನಮಗೆ ಒಂದು ಪರಿಹಾರ ಒದಗಿಸಿಕೊಟ್ಟಿಲ್ಲ. ಈ ನಮ್ಮ ಬೇಡಿಕೆಗಳಲ್ಲಿ F R F R S ಪದ್ಧತಿಯನ್ನು ಕೈ ಬಿಡಬೇಕು. ಇಲ್ಲಿ ಎಲ್ಲ ಚಟುವಟಿಕೆ ಚಟುವಟಿಕೆಗಳನ್ನು ಪೂರೈಸಲು ಅಂಗನವಾಡಿ ಕೇಂದ್ರಗಳಿಗೆ ಒದಗಿಸಿ ವೈಫೈ ವ್ಯವಸ್ಥೆ ಮಾಡುವುದು. ಕಾರಣ ಈ ಪ್ರದೇಶಗಳಲ್ಲಿ ವ್ಯವಸ್ಥೆ ಇಲ್ಲ. ಎರಡು, ಸುಪ್ರೀಂ ತೀರ್ಪಿನ ಪ್ರಕಾರ ಅಂಗನವಾಡಿ ಕಾರ್ಯಕರ್ತೆಯರು ಪೂರ್ಣಾವಧಿ ಉದ್ಯೋಗಿಗಳಾಗಿದ್ದು ಗ್ರಾಚ್ಯುಟಿ ಪಡೆಯಲು ಅರ್ಹರಾಗಿದ್ದಾರೆ. ಅವರನ್ನು ವರ್ಗ ಮತ್ತು ವರ್ಗ ಡಿ ಉದ್ಯೋಗಿಗಳೆಂದು ವೇತನ ಸರಣಿಗಳು P F, P S I ಮತ್ತು ಪಿಂಚಣಿ ಸೇರಿದಂತೆ ಎಲ್ಲ ಪ್ರಯೋಜನಗಳನ್ನು ನೀಡಬೇಕು. ಮೂರು, ಡಿ ಎ.
ಇವತ್ತಿನ ದಿನ ರಾಯಚೂರು ಜಿಲ್ಲೆಯಲ್ಲಿ ನಾವು ಎಂ ಪಿ ಲೋಕಸಭಾ ಸಂಸದರ ಆಫೀಸಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ಅಂಗನವಾಡಿ ಟೀಚರ್ ಅವರು ಎಲ್ಲ ಅಂಗನವಾಡಿ ಟೀಚರ್ಸ್ ಇವತ್ತಿನ ದಿನ ಮನವಿ ಪತ್ರ ಮನವಿ ಪತ್ರ ಕೊಡಲಿಕ್ಕೆ ಬಂದಿದ್ದೀವಿ. ಏಕ ಯಾವ ಉದ್ದೇಶ ಇಟ್ಕೊಂಡು ಬಂದಿದ್ದೀವಿ ಅಂದರೆ, ಮೊದಲನೇದಾಗಿ ನಮಗೆ ಹತ್ತು ಕಳೆದ ಹತ್ತು ವರ್ಷಗಳಿಂದ ಈ ಮೋದಿ ಸರ್ಕಾರ ಬಂದಾಗಿನಿಂದಾಗಲಿ ನಮಗೆ ಯಾವುದೇ ನಾಲ್ಕು ಸಾವಿರ ನಾಲ್ಕೂವರೆ ಸಾವಿರದಿಂದ ನಾವು ದುಡಿತಾ ಇದ್ದೀವಿ. ಒಂದು ರೂಪಾಯಿ ಕೂಡ ನಮಗೆ ಸ ಗೌರವಧನವನ್ನು ಹೆಚ್ಚಿಸಲೇ ಇಲ್ಲ. ಮತ್ತು ಸಹಾಯಕಿಯರಿಗೆ ಎರಡು ನೂರ ಎರಡು ಎರಡು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಮಾತ್ರ ಕೊಡ್ತಾ ಇದ್ದಾರೆ. ಇವತ್ತಿನವರೆಗೂ ಕೂಡ ಇಬ್ಬರಿಗೆ ಗೌರವಧನ ಹೆಚ್ಚಿಸಿಲ್ಲ. ಆದರೆ ಕೆಲಸ ಮಾತ್ರ ನೋಡಲಿಕ್ಕೆ ಭಾಳಷ್ಟು ಕೆಲಸ ಕೊಡ್ತಾ ಇದ್ದಾರೆ. ಎಫ್ ಆರ್ ಎಸ್ ಕೆಲಸ ಫೋನ್ ಕೊಟ್ಟಿದ್ದಾರೆ ನಮಗೆಲ್ಲ. ಪೋಷಣಾ ಟ್ರ್ಯಾಕರ್ ಅಂತ ಒಂದು ಆ್ಯಪ್ ತಂದಕ್ಕೆ ಆ್ಯಪ್ ತಂದುಬಿಟ್ಟು ಪೋಷ ಎಫ್ ಆರ್ ಎಸ್ ಮಾಡಲು ಯಾವ ಮಗುವಿಗೆ ಆರು ತಿಂಗಳಿಂದ ಮೂರು ವರ್ಷದ ಮಗುವಿಗೆ, ಗರ್ಭಿಣಿ, ಬಾಣಂತಿ, ಕಿಶೋರಿ ಮತ್ತು ಶಾಲೆಗೆ ಬರೋ ಮೂರರಿಂದ ಆರು ವರ್ಷದ ಮಕ್ಕಳು ಪ್ರತಿ ಒಬ್ಬರಿಗೆ ಫೋಟೋ ಕ್ಯಾಪ್ಚರ್ ಮಾಡಬೇಕು. ಪ್ರತಿ ತಿಂಗಳ ಮಾಡಬೇಕು, ಪ್ರತಿ ತಿಂಗಳ ಮಾಡಬೇಕು, ಒ ಟಿ ಪಿಗಳು ಹಾಕಬೇಕು. ಇದೆಲ್ಲ ಕೇಂದ್ರ ಸರ್ಕಾರ ಕೈ ಬಿಡಬೇಕು ಈ ಪದ್ಧತಿಯನ್ನು. ಒಂದು ಒಂದು ಮಗುವಿಗೆ ಒಂದು ಸಲ ಮಾತ್ರ ನಾವು ಒ ಟಿ ಪಿ ಹಾಕಕ್ಕೆ ಚೆನ್ನಾಗಿರ್ತೈತಿ. ಮತ್ತು ಎಫ್ ಆರ್ ಎಸ್ ಮಾಡೋಕೆ ಕೂಡ ಒಂದು ಒಂದು ಸಲ ಅವಕಾಶ ಇದ್ದರೆ ಅದು ಎಲ್ಲರಿಗೂ ಒಳ್ಳೆಯದು. ಇಲ್ಲ ಅಂದರೆ ಪ್ರತಿ ತಿಂಗಳು ನಾವು ಮಾಡ್ತಾ ಇದ್ರೆ ಜನ ಏನಂತಾರೆ, ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ. ಅವ್ರ ಅಕೌಂಟ್ನಲ್ಲಿ ದುಡ್ಡು ಹೋದ್ರೆ ನಮಗೆ ಬೈಯೋದು, ಅವ್ರು ಎಲ್ಲೆಲ್ಲೋ ಕೆಲ್ಸಕ್ಕೆ ಹೋಗಿರ್ತಾರೆ, ನಾವು ನಾವು ಸ್ಕೂಲ್ ಟೈಮ್ನಲ್ಲಿ ಅವರು ಸಿಗಲ್ಲ. ಈಗ ನಮ್ಮ ಈ ಪದ್ಧತಿ ತಂದವಾಗಿನಿಂದ ನಮ್ಮ ಮನೆ ಕೆಲಸ ಬಿಟ್ಟು ನಾವು ಎಂಟು ತಾಸಲ್ಲ ಹನ್ನೆರಡು ತಾಸು ಕೆಲಸ ಮಾಡಬೇಕಾಗ್ತಾ ಇದೆ. ನಮ್ಮ ಎಲ್ಲ ಅಕ್ಕ ತಂಗಿಯರೆಲ್ಲರೂ ಅಷ್ಟು ನಮಗೆ ಟಾರ್ಚರ್ ಕೊಡ್ತಾ ಇದೀವಿ ಪೋಷಣಾ ಟ್ರ್ಯಾಕರ್. ಮತ್ತು ಫೋನ್ಗಳು ಕೆಲಸ ಮಾಡ್ತಾ ಇಲ್ಲ, ನೆಟ್ವರ್ಕ್ ಸಮಸ್ಯೆ, ಹಲವಾರು ಸಮಸ್ಯೆಗಳು. ಮತ್ತೆ ಒಂದು ದಿನ ಕೆಲಸ ಮಾಡಿಲ್ಲ ಅಂದ್ರೆ ನಿಮ್ಮ ಪಗಾರ ಕಟ್ ಪಗಾರ ಕಟ್ ಅಂತ ಹೇಳ್ತಾ ಇದ್ದಾರೆ. ಮತ್ತು ಹಲವಾರು ಮಂದಿಗೆ ನೋಟಿಸ್ ಕೂಡ ಬಂದಿದ್ದಾವೆ, ಮಾನಸಿಕವಾಗಿದ್ದಾರೆ, ಬಿ ಪಿ ಶುಗರ್ಗಳು ಎಲ್ಲ ಬಂದಿದ್ದಾವೆ. ಮತ್ತು ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಈ ಪೋಷಣಾ ಟ್ರ್ಯಾಕರ್ದಿಂದ ಹಲವಾರು ಸಮಸ್ಯೆಗಳು, ಗಂಡ ಹೆಂಡತಿ ನಡುವೆ ಜಗಳ, ಊರಾಗಿನವ್ರ ಜನ ಊರಾಗಿನವ್ರ ಮಂದಿ ಜಗಳ, ಇಂಥವೆಲ್ಲ ನಮಗೆ ಬಹಳಷ್ಟು ತೊಂದರೆಗಳನ್ನು ಅನುಭವಿಸ್ತಾ ಇದ್ದಾರೆ. ಈ ಇವಾಗ ನಮ್ಮ ಕೇಂದ್ರ ಸರ್ಕಾರ ಇದನ್ನು ಕೈ ಬಿಡಬೇಕು, ಮತ್ತೆ ನಮ್ಮ ಗೌರವಧನವನ್ನು ಹೆಚ್ಚಳ ಮಾಡಬೇಕು. ಸುಪ್ರೀಂ ಕೋರ್ಟ್ ತೀರ್ಪಿನಂತೆ ಎಷ್ಟು ದಿನ ಆದರೂ ಸೂಪ್ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದ್ರು ಕೂಡ ನಮ್ಮ ನಮಗೆಲ್ಲ ಅಂಗನವಾಡಿ ಟೀ ಅಂಗನವಾಡಿ ಟೀಚರ್ಸು ಮತ್ತು ಸಹಾಯಕಿಯರನ್ನು ನಮಗೆ ಪರ್ಮನೆಂಟ್ ಮಾಡಲೇ ಇಲ್ಲ ಇಲ್ಲಿವರೆಗಾದರೂ. ಅಟ್ಲೀಸ್ಟ್ ನಮಗೆ ಮೂವತ್ತೊಂದು ಸಾವಿರ ಮೂವತ್ತೊಂದು ಸಾವಿರದ ಐದುನೂರು ರೂಪಾಯಿ ವೇತನವನ್ನು ಕೊಡ್ರಿ, ಗೌರವಧನವನ್ನು ಕೊಡ್ರಿ ಅಂತ ನಾವು ಕೇಳ್ಕೊತಾ ಇದ್ದೀವಿ. ಮತ್ತು ಇನ್ನ ಇನ್ನ ಏನು ಇನ್ನ ಏನಂತ ಹೇಳಿದರೆ ನಮ್ಮದು ಈ ಅರವತ್ತು ಎರಡು ವರ್ಷ ಅಂತ ಅರವತ್ತೈದು ವರ್ಷ ಅಂತೇಳಿ ಏನು ನಮಗೆ ನಿವೃತ್ತಿ ಆದ ವಯೋ ವಯೋಮಾನವನ್ನು ಹೇಳಿ ಹೇಳಿದ್ದಾರೆ, ಅದು ಎಲ್ಲರಿಗೆ ಸರಿಸಮಾನ ಮಾಡಬೇಕು, ಹೆಚ್ಚು ಕಡಿಮೆ ಮಾಡಬಾರ್ದು. ಎಲ್ಲರಿಗೆ ಹಲವಾರು ನಿವೃತ್ತಿ ಆದ ಅಂಗನವಾಡಿ ಕಾರ್ಯಕರ್ತರು ಸಹಾಯಕಿಯರು ಮನೆಗೆ ಹೋಗಿದ್ದಾರೆ, ಅವ್ರಿಗೇನು ಗ್ರ್ಯಾಚುಯಿಟಿ ಸೌಲಭ್ಯವೇ ಇಲ್ಲ. ಎರಡು ಸಾವಿರದ ಹನ್ನೊಂದರಿಂದ ಗ್ರ್ಯಾಚುಯಿಟಿ ಸೌಲಭ್ಯ ಎಲ್ಲರಿಗೂ ಕೊಡಬೇಕಂತ ಹೇಳಿ ಮನವಿ ಮಾಡ್ತಾ ಇದ್ದೇವೆ. ಮತ್ತು ಹಲವಾರು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತಿನ ದಿನ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಎಂ ಪಿ ಅವರಿಗೆ ನಾವು ಇವತ್ತಿನ ದಿನ ಮನವಿ ಪತ್ರವನ್ನು ಕೊಡ್ತಾ ಇದ್ದೇವೆ. ಸರ್ ಅವರು ಲೋಕಸಭೆಯಲ್ಲಿ ನಾಳೆ ಸಂಸತ್ತಿನಲ್ಲಿ ನಮ್ಮ ಪರವಾಗಿ ಎಲ್ಲರ ಪರವಾಗಿ ಧ್ವನಿ ಎತ್ತಿ ನಮಗೂ ಒಂದು ಇದರಲ್ಲಿ ಏಳು ಬೇಡಿಕೆಗಳನ್ನು ಇಟ್ಟುಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕನಿಷ್ಠ ನಾಲ್ಕು ಐದು ಆರನ್ನ ನಮಗೆ ಅವರು ಮಾಡಿಕೊಡ್ಬೇಕು, ಬೇಡಿಕೆಗಳನ್ನು ಈಡೇರಿಸಿಕೊಡ್ಬೇಕಂತ ಭರವಸೆ ಅವ್ರ ಮೇಲೆ ಇಟ್ಕೊಂಡು ನಾವು ನಾವು ಇವತ್ತಿನ ದಿನ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಮೇಡಮ್, ಇವಾಗ ಇವಾಗ ಬೇಡಿಕೆಗಳು ಇದು ಮಾಡಲಿಲ್ಲ ಅಂದ್ರೆ ಮುಂದೆ ಏನು ಮಾಡ್ತೀರಿ?
ಬೇಡಿಕೆಗಳು ಇದು ಮಾಡಲಿಲ್ಲ ಅಂತ ಹೇಳಿದ್ರೆ ಫೆಬ್ರವರಿ ತಿಂಗಳಲ್ಲಿ ನಾವು ಡಿಲ್ಲಿಯಲ್ಲಿ ಡಿಲ್ಲಿಯಲ್ಲಿ ಹೋರಾಟ ಮಾಡ್ತಾ ಇದ್ದೇವೆ. ಮತ್ತೆ ಹೆಚ್ಚಿನ ಹೋರಾಟ ಮಾಡ್ಬೇಕಂತ ಈಗಾಗಲೇ ನಮಗೆಲ್ಲ ರಾಜ್ಯ ಸರ್ ರಾಜ್ಯ ನಮಗೆ ಈಗಾಗಲೇ ರಾಜ್ಯ ರಾಜ್ಯದಿಂದ ಆಗಲೇ ನೋಟಿಸ್ ಬಂದಿದೆ ನಮ್ಮ ಫೆಡರೇಷನ್ ಇಂದ. ಇನ್ನ ಹಲವಾರು ಹೋರಾಟಗಳನ್ನು ಹಮ್ಮಿಕೊಳ್ತೇವೆ ನಾವು ಮತ್ತೆ. ನಮಗೆ ಅದಕ್ಕಾಗಿ ಇವರು ಇಲ್ಲಿವರೆಗಾದ್ರೂ ಹತ್ತು ವರ್ಷಗಳಿಂದ ಒಂದು ಏನು ಒಂದು ಬೇಡಿಕೆ ಕೂಡ ಒಂದು ಬೇಡಿಕೆ ಈಡೇರಿಸಿಲ್ಲ ಕೇಂದ್ರ ಸರ್ಕಾರ. ಅದರ ಸಂಬಂಧ ಇವಾಗಾದ್ರೂ ಕೂಡ ಒಂದು ನಾಲ್ಕು ಬೇಡಿಕೆಗಳನ್ನು ಈಡೇರಿಸಬೇಕಂತ ಕೇಂದ್ರ ಸರ್ಕಾರವನ್ನು ಕೇಳಿಕೊಳ್ಳುತ್ತೇವೆ. ಮತ್ತು ನಮ್ಮ ಎಂ ಪಿ ಸಾಹೇಬರು ಅಲ್ಲಿ ಧ್ವನಿ ಎತ್ತಿ ಮಾತಾಡ್ಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಮ್ಮ ಹೆಸರು ಆದಿಲಕ್ಷ್ಮಿ, ಸಿನ್ನೂರು ತಾಲೂಕಾ ಪ್ರಧಾನ ಕಾರ್ಯದರ್ಶಿ.
ಕೇಂದ್ರ ಸರ್ಕಾರದಿಂದ ಹತ್ತು ವರ್ಷದಿಂದ ಏನೇ ಒಂದು ಬೆನಿಫಿಟ್ ಇಲ್ಲ. ಕೆಲಸ ಮಾತ್ರ ಪುಟ್ಟಿಲಿ ಹೊರಷ್ಟು ಕೊಡ್ತಾರೆ. ಅದರಲ್ಲಿಂದ ಅದರ ಬೆನಿಫಿಟ್ ಅಂದ್ರೆ ದುಡ್ಡಿಲ್ಲ. ಆಮೇಲೆ ಏನು ಒಟ್ಟು ಇದನ್ನು ಮಾಡಣಂಗಿಲ್ಲ. ಇತ್ತೀಚೆಗಂತೂ ಎಫ್ ಆರ್ ಎಸ್ ಅಂತ ಒಂದು ಇದನ್ನು ತೊಗೊಂಬಂದಾರೆ. ಎಫ್ ಆರ್ ಎಸ್ ಮಾಡೋದ್ರಿಂದ ಎಷ್ಟು ಕಷ್ಟ ಆಗಕತ್ತೈತಿ ಪ್ರತಿಯೊಬ್ಬ ಕಾರ್ಯಕರ್ತೆಗೂ ಅಂತಂದ್ರೆ, ಎಲ್ಲ ಎಷ್ಟು ಓ ಟಿ ಪಿ ಹೇಳಬೇಕು, ಮನೆ ಮನೆಗೆ ಹೋಗಿ ಫೋಟೋ ಕ್ಯಾಪ್ಚರ್ ಮಾಡಬೇಕು. ಗೊತ್ತಿದ್ದ ಒಬ್ಬೊಬ್ರು ಆಧಾರ್ ನಂಬರ್ ಲಿಂಕ್ ಇರ್ತಾವೆ, ಲಿಂಕ್ ಇರ್ಲಾರ್ದು ಇರ್ತಾವೆ. ನೀವೇನಮ್ಮ ನೀವು ದಿನ ಬರ್ತೀರಿ, ಇದನ್ನು ಎಫ್ ಆರ್ ಎಸ್ ಅಂತೀರಿ, ಕೊಡೋದೊಂದಿಷ್ಟು ರೇಷನ್ ಕೊಡ್ತೀರಿ, ಇದು ಅದಕ್ಕೆ ನೂರ ಎಂಟು ಇದನ್ನು ಮಾಡ್ತೀರಿ, ಓ ಟಿ ಪಿ ಕೇಳ್ತೀರಿ, ಪ್ರತಿಯೊಂದಕ್ಕೂ ಓ ಟಿ ಪಿ ಕೇಳ್ತೀರಿ, ನಮ್ಮ ಹಣ ಪೋಲಾಕ್ಕವ ಅದು ಇದು ಅಂತೇಳಿ ಎಲ್ಲದನ್ನು ನಮ್ಮ ಮೇಲೆ ಒತ್ತಡ ಹೇರಕತ್ತಾರ. ಆಮೇಲೆ ಆ ಕೆಲಸ ಒಂದಕ್ಕೆ ಒಂದು ಎಫ್ ಆರ್ ಎಸ್ ಆಗಲಿಲ್ಲ ಅಂದ್ರೆ ಅದನ್ನು ಎಷ್ಟು ಒತ್ತಡ ಹೇರ್ತಾರಂದ್ರೆ ಮೇಲಧಿಕಾರಿಗಳಿಂದನೂ ಅಷ್ಟೇ ಒತ್ತಡ, ಸೂಪರ್ವೈಸರ್ಲಿಂದನೂ ಅಷ್ಟೇ ಅಷ್ಟೇ ಒತ್ತಡ. ಹಂಡ್ರೆಡ್ ಪರ್ಸೆಂಟ್ ನೀವು ಮಾಡಲೇಬೇಕಂತ ಪ್ರತಿಯೊಬ್ಬ ಕ ಮಾಡೋರಂದ್ರೆ ಹೆಂಗೆ ಮಾಡ್ತಾರೆ, ಏನೋ ಅನುಕೂಲ ಇದ್ದಾರೆ. ಸ್ವಲ್ಪ ಹಿಂದೆ ಅವಾಗಲಿಂದ ಸ್ವಲ್ಪ ಎಜುಕೇಷನ್ಲಿಂದ ಸ್ವಲ್ಪ ಭಾಳ ಕಡಿಮೆ ಓದ್ದೋರಿಗೆ ಈ ಫೋನ್ ಬಂದಾಗಿಂದ ಸ್ವಲ್ಪ ಭಾಳ ತೊಂದರೆ ಆಗಕತ್ತೈತೆ. ಅದ್ರಲ್ಲಿಂದ ಒಂದು ಅದು ಒಂದು. ಆಮೇಲೆ ನಮಗೆ ವೇತನವನ್ನು ಹತ್ತು ವರ್ಷದಿಂದ ಒಂದು ರೂಪಾಯಿನೂ ಕೂಡ ಹೆಚ್ಚಿಗೆ ಮಾಡಿಲ್ಲ ಕೇಂದ್ರ ಸರ್ಕಾರ. ನಮ್ಮನ್ನ ಗ್ರ್ಯಾಚುಯಿಟಿನೂ ಕೊಟ್ಟಿಲ್ಲ. ಹಾಗಾಗಿ ಇವಾಗ ನಮ್ಗೆ ಏನಂತಂದ್ರೆ ಒಂದು ಪರ್ಮನೆಂಟ್ ಕೆಲಸ ಮಾಡಿಕೊಡ್ಬೇಕು ನಮಗೆ ಅಂತ ಅವರಲ್ಲಿ ಈ ಒಂದು ನಮ್ಮ ಎಲ್ಲರ ಮನವಿಯನ್ನು ಹೋಗಿ ಕೇಂದ್ರ ಸರ್ಕಾರದ ಸದನದಲ್ಲಿ ನಮ್ಮ ಎಲ್ಲರ ಪರವಾಗಿ ಮಾತಾಡಬೇಕಂತ ಎಂ ಪಿ ಸಾಹೇಬರಿಗೆ ನಮ್ಮ ನಮ್ಮೆಲ್ಲರ ಮೂಲಕ ಕೇಳ್ಕೊಳ್ತಾ ಇದ್ವಿ. ಧನ್ಯವಾದಗಳು.
ತಮ್ಮ ಹೆಸರು ಮೇಡಮ್?
ಸಾವಿತ್ರಿ ಅಂತ, ಶ್ರೀಮತಿ ಸಾವಿತ್ರಿ, ತುರುವೇರು ಸರ್ಕಲ್ ಅಧ್ಯಕ್ಷ.